Hey guys, hi, welcome to my YouTube channel. ಏನು ಸುಮ್ಮನೆ ಸುಮ್ಮನೆ ವೀಡಿಯೋ ಮಾಡ್ತಿದ್ರಲ್ಲ ಅಂತ ನೋಡ್ತಿದ್ದೀರಿ. ಇವಾಗ ನೋಡಿ ನಾನು ಎಂತ ಮಾಡ್ತಿದ್ದೀನಿ ಅಂತ. ಈಗ ಫಸ್ಟ್ಗೆ ಯಾವ ವಿಷಯ ಏನು ಎಂತ ಅಂತ ಹೇಳ್ತೀನಿ. ನಾವು ಊರಿಗೆ ಹೋಗ್ತಿದ್ದೀವಿ. ಊರಿಗೆ ಹೋಗಬೇಕಾದ್ರೆ ನಮ್ಮಮ್ಮ ಪ್ರಿಪ್ರೇಷನ್ ಮಾಡ್ತಿದ್ದಾಳೆ. ಎಂಥ ರೊಟ್ಟಿ ಅಲ್ಲ, ಚಪಾತಿ ಮಾಡ್ತಿದ್ದಾಳೆ. ಊರಿಗೆ ಕಟ್ಕೊಂಡು ಹೋಗಬೇಕಲ್ಲ, ಚಪಾತಿ, ಸ್ವೀಟು, ಪಲ್ಯ, ಒಂದು ಸ್ವಲ್ಪ ಬೇರೆ ಡಿಶ್ಶು, ಅದು ಇದು ಮಾಡಿ ಮಾಡ್ತಾಳು. ಇವಾಗ ಜಸ್ಟ್ ನಾನು ಚಪಾತಿ ಮಾಡ್ತಿರೋದಷ್ಟೇ ತೋರಿಸ್ತಿದ್ದೀನಿ. ನಮ್ಮ ಅಮ್ಮ ಬೈತಿದ್ದಾಳೆ, ಎಂಥದ್ದು ಬರೀ ವೀಡಿಯೋ ಮಾಡ್ತೀವಿ ವಿಡಿಯೋ ಮಾಡ್ತೀವಿ ವಿಡಿಯೋ ಮಾಡ್ತೀವಿ ಅಂತ ಹೇಳಿಬಿಟ್ಟು. ನಮ್ಮ ಅಂಟಿಯವರು, ನಮ್ಮ ಅಂಟಿ ಲಟ್ಟಿಸ್ತಾರೆ ಚಪಾತಿನ, ನಮ್ಮ ಮಮ್ಮಿ ಬೇಯಿಸ್ತಾಳೆ, ಬೇಯಿಸಿ ಮಾಡ್ತಾರು. ನಾವು ಇವತ್ತು ಬೆಳಗ್ಗೆ ಚಪಾತಿನೇ ತಿನ್ಕೊಂಬಂದು ಬಿಟ್ವಿ. ನಂಗೆ ಚಪಾತಿ ಟಿಫಿನ್ ಅಂದರೆ ಇಷ್ಟ ಆಗೋದಿಲ್ಲ, ಆದರೂ ಚಪಾತಿ ಯಾಕಂದರೆ ಹೋಗುವಾಗ ಮಾಡ್ಬೇಕಲ್ಲ, ಸಪ್ರೇಟ್ ನಮಗಂತ ಎಲ್ಲಿ ಮಾಡಿ ಹಾಕ್ತಾರು, ನಮಗೂ ಮಾಡಕ್ಕೆ ಬಿಡ್ತಾರೋ ಅದು ಬಿಡೋದಿಲ್ಲ. ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗೋದು. ಬೇಯಿಸ್ತಾರೆ. ನಮ್ಮಮ್ಮ ಉಗಿತಿದ್ದಾಳೆ, ನಾ ಬಂದೆ, ಹೋಗಬೇಡಮ್ಮ ನೀ ಒಬ್ಬಳೇ ಮಾಡು ಅಂತ. ಹ್ಞೂ ನೋಡಿದ್ರಲ್ಲ, ಇದು ನಮ್ಮದು ಚೋಟು, ನಮ್ಮದು ವಾಣಿ, ನಮ್ಮ ಶ ನಮ್ಮ ತಮ್ಮವನು ನಮ್ಮ ತಂಗಿ ಹಾಗೆ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ನನ್ನ ಪಪ್ಪ ಅವರು, ನನ್ನ ಮುದ್ದು ಪಪ್ಪ, ನನ್ನ ಜೀವ ಅವರು. ಹಂಗೆ ಅದು ಇದು ಬಂದು ನೋಡು ನಮ್ಮ ಅಮ್ಮು, ನನ್ನ ಮುದ್ದು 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 ಅಮ್ಮು ಇವಳು, cutie pie. ಹ್ಞೂ okay, thank you guys. And ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಮೇಲೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ಚಿಕ್ಕ ವಿಡಿಯೋನ ಮುಗಿಸ್ತೀನಿ. Thank you, bye.